ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಏನಪ್ಪ ಇವರು ಇವತ್ತು ಸೀರೆಯನ್ನು ಇಟ್ಕೊಂಡು ಏನು ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು ಫ್ರೆಂಡ್, ನಾವು ಸೀರೆಯನ್ನು ತಗೊಂಡ್ಮೇಲೆ ಅದಕ್ಕೆ ಜಿಗ್ಜಾಗನ್ನು ಮಾಡಿಸ್ಲೇಬೇಕು. ಈಗ ನಮ್ಮನೆಯಲ್ಲೇ ನಾವು ಜಿಗ್ಜಾಗ್ ಮಿಷನ್ ಇದ್ದರೆ ಅದನ್ನು ಯಾವ ರೀತಿಯಾಗಿ ನಾವು ನೀಟಾಗಿ ಪರ್ಫೆಕ್ಟಾಗಿ ಹೇಗೆ ಜಿಗ್ಜಾಗನ್ನು ಮಾಡ್ಕೊಬೇಕು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ದಾರದಲ್ಲಿ ಅಂದರೆ ಟ್ರಾನ್ಸ್ಪರೆಂಟ್ ಒಂದು ದಾರ ಬರುತ್ತೆ ಜಿಗ್ಜಾಗ್ ಮಾಡಲಿಕ್ಕೆ. ಆ ರೀತಿ ದಾರದಲ್ಲಿ ನಾವು ಜಿಗ್ಜಾಗ್ ಮಾಡಿಕೊಂಡ್ರೆ ಸೀರೆ ಟ್ವಿಸ್ಟ್ ಆಗೋ ಚಾನ್ಸಸ್ ಇರುತ್ತೆ, ರಿಂಕಲ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕಾಗಿ ನಾವು ಆ ರೀತಿ ಥ್ರೆಡ್ಡನ್ನು ಅಲ್ಲದೆ ಇನ್ನು ಯಾವ ರೀತಿಯ ಥ್ರೆಡ್ಡನ್ನು ಯೂಸ್ ಮಾಡಬೇಕು ಅನ್ನೋದನ್ನು ನಾನಿವತ್ತು ತೋರಿಸ್ತೀನಿ. ಫ್ರೆಂಡ್ಸ್, ಏನಪ್ಪ ಅಂತಂದರೆ ನಾವು ಸೀರೆಯನ್ನು ಜಿಗ್ಜಾಗ್ ಮಾಡಬೇಕು ಅಂತಂದರೆ ಫಸ್ಟು ನೀಟಾಗಿ ಕಟ್ ಮಾಡ್ಕೊಬೇಕು. ನೋಡಿ, ಹೀಗೆಲ್ಲ ನಾವು ಸೀರೆಯನ್ನು ತೊಗೊಂಡು ಬಂದಾಗ ಹೀಗೆ ತುದಿಯಲ್ಲಿ ಈ ರೀತಿಯಾಗಿ ದಾರಗಳು ಬಿಟ್ಕೊಂಡಿರುತ್ತೆ. ಅದಕ್ಕಾಗಿ ನಾವೇನು ಮಾಡಬೇಕು, ನಾವು ನೀಟಾಗಿ ಫಸ್ಟು ಸೀರೆಯನ್ನು ಕಟ್ ಮಾಡ್ಕೊಬೇಕು. ತುದಿಯಲ್ಲಿ ಕಟ್ ಮಾಡಿ ತಂದಿದ್ದೀನಿ ನೋಡಿ. ಈಗ ನಾವು ಹೇಗೆ ಜಿಗ್ಜಾಗ್ ಮಾಡಬೇಕು ಅನ್ನೋದನ್ನು ನೋಡೋಣ. ನಾವು ಯಾವ ಥ್ರೆಡ್ಡನ್ನು ಯೂಸ್ ಮಾಡ್ತಾ ಇದ್ದೀವಿ, ಹಾಗೆ ಹೇಗೆ ಮಾಡಬೇಕು, ಯಾವ ಲೆಂತು ಯಾವ ವಿಡ್ತನ್ನು ಇಟ್ಕೊಂಡ್ರೆ ನಮಗೆ ಜಿಗ್ಜಾಗ್ ಪರ್ಫೆಕ್ಟಾಗಿ ಬರುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತೀನಿ. ಅಲ್ಲದೆ ನೀವು ಇದರ ಬಿಸ್ನೆಸ್ಸನ್ನು ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇದ್ದರೆ ಅದನ್ನು ಕೂಡ ನೀವು ಮಾಡ್ಬೋದು. ಬನ್ನಿ, ಈಗ ಹೇಗೆ ಸ್ಟಿಚ್ ಮಾಡೋದು, ಯಾವ ಯಾವ ಇದನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ನೋಡೋಣ. ನಾನೀಗ ಮಿಷನ್ ಹತ್ರ ಬಂದಿದ್ದೀನಿ. ಆಲ್ರೆಡಿ ಜಿಗ್ಜಾಗ್ ಫೂಟನ್ನು ಜಿಗ್ಜಾಗ್ ಫೂಟ್ ಅಂತ ಬರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ, ದಾರವನ್ನು ಪೋಣಿಸ್ಕೊಂಡಿದ್ದೀನಿ. ನಾನಿಲ್ಲಿ ನಾರ್ಮಲ್ ಬಟ್ಟೆ ಹೊಲಿಯೋ ದಾರವನ್ನೇ ತೊಗೊಂಡಿದ್ದೀನಿ. ಏನಪ್ಪ ಇಷ್ಟೊತ್ತು ಬಿಲ್ಡಪ್ ಕೊಟ್ಟರು ಅಂತ ಯೋಚಿಸ್ತಾ ಇದ್ದೀರಾ? ಇಲ್ಲ ಫ್ರೆಂಡ್ಸ್, ನಾವು ಈ ದಾರವನ್ನು ಹಾಕಿದ್ರೆ ಕೂಡ ನಮಗೆ ಜಿಗ್ಜಾಗು ಪರ್ಫೆಕ್ಟಾಗಿ ಬರುತ್ತೆ. ಈ ದಾರದಿಂದ ನಮಗೆ ಸೀರೆ ಜಿಗ್ಜಾಗ್ ಮಾಡಿದಾಗ ಸುಕ್ ಆಗೋದಿಲ್ಲ, ತುಂಬ ನೀಟಾಗಿ ಬರುತ್ತೆ. ಅಲ್ಲದೆ ನಾವು ಇದೇ ಥ್ರೆಡ್ಡನ್ನು ಯೂಸ್ ಮಾಡಬೇಕು. ಆ ನಂತರ ಈ ರೀತಿ ಮಿಷನ್ನಲ್ಲಿ ನಾವು ಸ್ಟಿಚ್ಚನ್ನು ಸೆಲೆಕ್ಟ್ ಮಾಡ್ಕೊಬೇಕು. ನನ್ನ ಮಿಷನ್ನಲ್ಲಿ ಜಿಗ್ಜಾಗ್ ಸ್ಟಿಚ್ಚು ನಾಲ್ಕನೇ ನಂಬರಲ್ಲಿ ಇದೆ. ನಾವು ಈಗ ನಾಲ್ಕನೇ ನಂಬರ್ ಇದಕ್ಕೆ ಸೆಲೆಕ್ಟ್ ಮಾಡ್ಕೊಬೇಕು. ಆವಾಗ ನಮಗೆ ಲೆಂತು ತನ್ನಾರೆ ಸೆಲೆಕ್ಟ್ ಆಗಿಬಿಡುತ್ತೆ. ಒನ್ ಪಾಯಿಂಟ್ ಫೋರಷ್ಟು ಲೆಂತ್ ಇದೆ, ಹಾಗೆ ತ್ರೀ ಪಾಯಿಂಟ್ ಫೈಯಷ್ಟು ವಿಡ್ತಿದೆ. ಇದು ಸಣ್ಣಕ್ಕೆ ಬಂದರೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ತುಂಬ ಸರ್ಕಲಾಗಿ ನಮಗೆ ಜಿಗ್ಜಾಗು ತುಂಬ ಚೆನ್ನಾಗಿ ಬರುತ್ತೆ. ನಾನು ಆಲ್ರೆಡಿ ದಾರವನ್ನೆಲ್ಲ ಪೋಣಿಸಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ.
ಮತ್ತು ನೀವು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ನಿಮಗೆ ಈ ಮಿಷನ್ನಿನ ಬಗ್ಗೆ ಏನಾದ್ರು ತಿಳ್ಕೊಬೇಕು ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನಾವೀಗ ಸೀರೆಯನ್ನು ಫಸ್ಟು ಜಿಗ್ಜಾಗ್ ಮಾಡಬೇಕಾದ್ರೆ ಉಲ್ಟಾ ಇಟ್ಕೊಂಡು ಜಿಗ್ಜಾಗನ್ನು ಮಾಡಬೇಕು. ಹಾಗೆ ನಾವು ಸೀರೆ ಕುಚ್ಚನ್ನು ಕಟ್ಟಬೇಕಾದ್ರೆ ಒಂದು ರೀತಿಯಲ್ಲಿ ಫೋಲ್ಡ್ ಮಾಡ್ತೀವಿ, ಕುಚ್ಚನ್ನು ಕಟ್ಟದೇ ಇದ್ದಾಗ ಒಂದು ರೀತಿಯಲ್ಲಿ ಫೋಲ್ಡ್ ಮಾಡ್ತೀವಿ. ನೋಡಿ, ಈ ರೀತಿ ಸ್ಟ್ರೈಟಾಗಿ ಜಿಗ್ಜಾಗ್ ಮಾಡಬೇಕು. ಕುಚ್ಚನ್ನು ಕಟ್ಟಬೇಕು ಅಂದರೆ ಹೀಗೆ ಸ್ಟ್ರೈಟಾಗಿ ಮಾಡ್ಕೊಬೇಕು. ನಾವು ಕುಚ್ಚನ್ನು ಕಟ್ತಾ ಇಲ್ಲ ಅಂದರೆ ಹೀಗೆ ಫೋಲ್ಡ್ ಮಾಡಿದ್ನಲ್ಲ ಆ ರೀತಿಯಾಗಿ ಬೇಕಾದರೂ ಕೂಡ ನೀವು ಫೋಲ್ಡ್ ಮಾಡ್ಕೊಬೋದು. ಇದನ್ನು ಕೊನೆಯವರೆಗೂ ಕೂಡ ಫೋಲ್ಡ್ ಮಾಡಬೇಕು ಅನ್ನೋದು ಏನೂ ಇಲ್ಲ. ಸ್ಟಾರ್ಟಿಂಗಲ್ಲಿ ಒಂದು ಚೂರಷ್ಟು ಫೋಲ್ಡನ್ನು ಮಾಡಿಕೊಂಡು ನಾವು ಸ್ಟಿಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಸ್ಟಿಚ್ ತುಂಬ ನೀಟಾಗಿ ಬರುತ್ತೆ. ಅದಕ್ಕಾಗಿ ಫಸ್ಟಿಗೆ ಮಾತ್ರ ನಾವು ಈ ರೀತಿಯಾಗಿ ಫೋಲ್ಡ್ ಮಾಡ್ತೀವಿ. ಹಾಗೆ ಫಸ್ಟಿಗೆ ನಾವು ಲಾಕನ್ನು ಹಾಕ್ಕೊಬೇಕು. ಆನಂತರ ಹಿಂದ್ಗಡೆ ನಿಧಾನವಾಗಿ, ತುಂಬ ಗಟ್ಟಿಯಾಗಿ ಎಳೆಯೋಕ್ಕೆ ಹೋಗಬೇಡಿ, ಏನಕ್ಕೆ ಅಂದರೆ ಜಿಗ್ಜಾಗು ಡಿಫ್ರೆನ್ಸಲ್ಲಿ ಬರುತ್ತೆ. ನಿಧಾನಕ್ಕೆ ಎಳ್ಕೊತ, ಒಂದೇ ಥರದಲ್ಲಿ ಎಳ್ಕೊತ ನಿಧಾನಕ್ಕೆ ಸ್ಟಿಚ್ಚನ್ನು ಮಾಡಬೇಕು. ಹಾಗೆ ನೋಡಿ, ನಾನು ಇಲ್ಲಿ ಎಲ್ಲೂ ಕೆಳಗಡೆ ಫೋಲ್ಡ್ ಮಾಡ್ತಾ ಇಲ್ಲ, ಜಸ್ಟು ಬಟ್ಟೆಯನ್ನು ಒಳಗಡೆ ಬರೋ ರೀತಿಯಲ್ಲಿ ಹಿಡ್ಕೊಂಡಿದ್ದೀನಿ ಅಷ್ಟೇ. ಕೊನೆಯವರೆಗೂ ಕೂಡ ನಿಧಾನಕ್ಕೆ ಇದೇ ರೀತಿಯಾಗಿ ಮಾಡ್ತಾ ಹೋಗಬೇಕು. ನೋಡಿ, ನನ್ನ ಬಟ್ಟೆಯನ್ನು ಯಾವ ರೀತಿಯಾಗಿ ಹಿಡ್ಕೊಂಡಿದ್ದೀನಿ ಅಂತ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಈಗ ನೀಟಾಗಿ ತೋರಿಸ್ತಾ ಇದ್ದೀನಿ. ಹೀಗೆ ಇಟ್ಕೊಂಡು ಜಸ್ಟು ಹೀಗೆ ಫೋ ಅಂದರೆ ಒಳಗಡೆ ಜಸ್ಟ್ ಹಿಂಗೆ ಫೋಲ್ಡ್ ಮಾಡಿದ ಹಾಗೆ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ತಾ ಬರಬೇಕು. ಆವಾಗ ಅದು ತನ್ನಾರೆ ಸರ್ಕಲ್ ಆಗ್ತಾ ಬರುತ್ತೆ. ಜಿಗ್ಜಾಗ್ ಪೂರ್ತಿ ಸರ್ಕಲ್ ಆಗಿ ಬಂದರೆ ಮಾತ್ರ ನೀಟಾಗಿ ಕಾಣಿಸುತ್ತೆ, ಇಲ್ಲ ಅಂತಂದರೆ ಜಿಗ್ಜಾಗ್ ಅಷ್ಟು ನೀಟಾಗಿ ಬರೋದಿಲ್ಲ. ಈಗ ನಾನು ಕೊನೆವರೆಗೂ ಕೂಡ ಜಿಗ್ಜಾಗನ್ನು ಇದೇ ರೀತಿಯಾಗಿ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ನೋಡಿ, ಎಷ್ಟು ನೀಟಾಗಿ ಸರ್ಕಲ್ ಸರ್ಕಲ್ ಆಗಿ ಎಷ್ಟು ಹತ್ತತ್ರಕ್ಕೆ ಬಂದಿದೆ. ಈ ರೀತಿ ನಮಗೆ ಜಿಗ್ಜಾಗ್ ಬರೋದ್ರಿಂದ ಸೀರೆಯ ದಾರ ಬಿಟ್ಕೊಳ್ಳುತ್ತೆ ಅನ್ನೋ ಗೋಜು ಇರೋದಿಲ್ಲ. ತುಂಬ ನೀಟಾಗಿ ಜಿಗ್ಜಾಗ್ ಬರುತ್ತೆ, ಮತ್ತು ತುಂಬ ನೀಟಾಗೂ ಕೂಡ ಕಾಣಿಸುತ್ತೆ. ನಮಗೆ ಕುಚ್ಚು ಕಟ್ಟಲಿಕ್ಕಂತೂ ಈ ರೀತಿಯಾಗಿ ಜಿಗ್ಜಾಗ್ ಬಂದ್ಬಿಟ್ರೆ ತುಂಬ ಚೆನ್ನಾಗಿ, ತುಂಬ ಖುಷಿಯಾಗಿ ನಾವು ಕುಚ್ಚನ್ನು ಕಟ್ಬೋದು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani designs kitchen Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.